ವಕೀಲರಾದ ಶ್ರೀಯುತ ಮೋಹನ್ ಕಾಂತ್ ಕೆ ಆನೇಕಲ್ ವಕೀಲರ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅತ್ತಿಬೆಲೆ ಫಟಾಫಟ್ ವೈ. ಪಿ. ಪ್ರಕಾಶ್ ರವರ ತಂಡ ಆನೇಕಲ್ ವಕೀಲರ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ನನಗೆ ಮತ್ತು ನನ್ನ ತಂಡಕ್ಕೆ ಮತ ನೀಡಿದಂತಹ ಎಲ್ಲ ವಕೀಲರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಮೊದಲನೇದಾಗಿ. ಎರಡನೇದಾಗಿ, ನಾವು ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದೀವಿ ಆ ಎಲ್ಲ ಕಾರ್ಯಗಳನ್ನು ಮಾಡ್ತೀವಿ. ಸದಾಕಾಲ ನಿಮಗೆ ಋಣಿಯಾಗಿರ್ತೀವಿ. ನಾವೇನು ಭರವಸೆಗಳು ಕೊಟ್ಟಿದ್ದೀವೋ ಅದನ್ನು ಈಡೇರಿಸ್ತೀವಿ.
Thank you.